ನಮಸ್ತೆ ಎವ್ರಿ ವನ್ ಟುಡೇ ಐ ಆಮ್ ಎಕ್ಸ್ಪ್ಲೇನಿಂಗ್ ತಿಳಿಕನ್ನಡ ಭಾಗ ಟು ಧೀರ ಬಾಲಕ ನರೇಂದ್ರ ದಿಸ್ ಲೆಸನ್ ಟೆಲ್ಸ್ ಸ್ವಾಮಿ ವಿವೇಕಾನಂದ ಕಾನ್ಫಿಡೆನ್ಸ್ ಆ್ಯಂಡ್ ಕರೇಜಿಯಸ್ ನೇಚರ್ ಲೆಟ್ಸ್ ಸ್ಟಾರ್ಟ್ ವಿತ್ ದ ಲೆಸನ್ ಒಬ್ಬ ಬಾಲಕ ಕಣ್ಮುಚ್ಚಿ ಚಿಂತನೆ ಮಾಡುತ್ತಿದ್ದ ಮೈ ಮೇಲೆ ಪರಿವಿರಲಿಲ್ಲ ಅವನ ಮೇಲೆ ಹಾವೊಂದು ಹರಿದು ಹೋಯಿತು ಅವನ ಗೆಳೆಯರು ನೋಡಿದರು ಗಾಬರಿಯಾಗಿ ಓಡಿದರು ತುಸು ಸಮಯದ ನಂತರ ಹುಡುಗರು ಓಡಿ ಬಂದರು ಅವನನ್ನು ಮುಟ್ಟಿ ಎಚ್ಚರಿಸಿದರು ಹಾವು ಹರಿದಾಡಿದ ವಿಷಯ ತಿಳಿಸಿದರು ಹುಡುಗ ಭಯಪಡಲಿಲ್ಲ ಅವನು ಪ್ರಾಣಿಗಳ ತಂಟೆಗೆ ಹೋಗದಿದ್ದರೆ ಅವು ನಮ್ಮನ್ನು ಏನೂ ಮಾಡುವುದಿಲ್ಲ ಎಂದನು ಇನ್ ದಿಸ್ ಪ್ಯಾರಾಗ್ರಾಫ್ ದೆರ್ ವಾಸ್ ಅ ಬಾಯ್ ಹೂ ಕ್ಲೋಸ್ಡ್ ಇಸ್ ಐಸ್ ಆ್ಯಂಡ್ ಡೂಯಿಂಗ್ ಮೆಡಿಟೇಷನ್ ವೆನ್ ಈ ವಾಸ್ ಡೂಯಿಂಗ್ ದ ಮೆಡಿಟೇಷನ್ ಅ ಸ್ನೇಕ್ ಪಾಸ್ಡ್ ಆನ್ ಹಿಮ್ ಹಿಸ್ ಫ್ರೆಂಡ್ಸ್ ಸಾ ಆ್ಯಂಡ್ ದೇ ರ್ಯಾನ್ ಅಬಿ ಆಫ್ಟರ್ ಸಮ್ ಟೈಮ್ ದೇ ಕೇವ್ ಬ್ಯಾಕ್ ಆ್ಯಂಡ್ ಟೋಲ್ಡ್ ನರೇಂದ್ರ ದಟ್ ಸ್ನೇಕ್ ಪಾಸ್ಡ್ ಆನ್ ಯು ನರೇಂದ್ರ ಟೋಲ್ಡ್ ಹಿಸ್ ಫ್ರೆಂಡ್ಸ್ ಇಫ್ ವಿ ಆರ್ ನಾಟ್ ಟ್ರಬಲಿಂಗ್ ದ ಅನಿಮಲ್ಸ್ ದೇ ಆರ್ ನಾಟ್ ಗೋಯಿಂಗ್ ಟು ಹರ್ಟ್ ಅಸ್ ನೌ ಐ ಎಮ್ ಗೋಯಿಂಗ್ ಟು ರೀಡ್ ಸೆಕೆಂಡ್ ಪ್ಯಾರಾಗ್ರಾಫ್ ಈ ಹುಡುಗನ ಮನೆಯ ಬಳಿ ಒಂದು ದೊಡ್ಡ ತೋಟವಿತ್ತು ಅಲ್ಲಿ ಮಾವಿನ ಮರವಿತ್ತು ಅವನು ಮತ್ತು ಅವನ ಗೆಳೆಯರು ಆ ಮರವನ್ನು ಹತ್ತುತ್ತಿದ್ದರು ಕೊಂಬೆಯಿಂದ ಕೊಂಬೆಗೆ ಹಾರುತ್ತಾ ಕೂಗುತ್ತಾ ಆಟವಾಡುತ್ತಿದ್ದರು ಇದರಿಂದ ಮಾಲಿಗೆ ಬೇಸರವಾಯಿತು ಅವನು ಆ ಮರದಲ್ಲಿ ಭೂತ ಇದೆ ಈಗ ಈಗಲೇ ಜಾಗ ಬಿಟ್ಟು ಹೋಗಿ ಇಲ್ಲದಿದ್ದರೆ ನಿಮ್ಮನ್ನೆಲ್ಲ ನುಂಗಿಬಿಡುತ್ತದೆ ಎಂದನು ಈ ಮಾತನ್ನು ಕೇಳಿದ ಬಾಲಕರು ಹೆದರಿ ಓಡಿ ಹೋದರು ಈ ಹುಡುಗ ಮಾತ್ರ ಅಲ್ಲಿಯೇ ಇದ್ದ ಭಯದ ಬದಲು ಭೂತದ ಬಗ್ಗೆ ಅವನಿಗೆ ಕುತೂಹಲ ಕೊಂಬೆಯಿಂದ ಕೊಂಬೆಗೆ ತೂಗಾಡುತ್ತಾ ಭೂತವನ್ನು ಎದುರಿಸಲು ಸಿದ್ಧನಾದನು ಭೂತ ಬರಲೇ ಇಲ್ಲ ಕಾದು ಕಾದು ನಿರಾಶನಾದನು ಇದು ಹುಡುಗರನ್ನು ಓಡಿಸಲು ಮಾಲಿ ಮಾಡಿರುವ ಉಪಾಯ ಎಂದು ಅರಿತನು ಕೂಡಲೇ ಗೆಳೆಯರನ್ನು ಕರೆದು ಇಂತಹ ಭಯದ ಮಾತುಗಳನ್ನು ನಂಬಬಾರದು ಎಂದು ತಿಳಿೇಳಿದನು ಇವನು ಯಾರು ಗೊತ್ತೇ ಇವನೇ ನರೇಂದ್ರ ದೆರ್ ವಾಸ್ ಅ ಬಿಗ್ ಫಾರ್ಮ್ ನಿಯರ್ ದ ಹೌಸ್ ಆಫ್ ನರೇಂದ್ರ ಆ್ಯಂಡ್ ದೆರ್ ವಾಸ್ ಅ ಮ್ಯಾಂಗೋ ಟ್ರೀ ಆಲ್ ಹಿಸ್ ಫ್ರೆಂಡ್ಸ್ ದೇವರ್ ಕ್ಲೈಂಬಿಂಗ್ ದ ಟ್ರೀ ಆ್ಯಂಡ್ ಪ್ಲೇಯಿಂಗ್ ಫ್ರಮ್ ಜಂಪಿಂಗ್ ಫ್ರಮ್ ಒನ್ ಬ್ರಾಂಚ್ ಟು ಅನದರ್ ಬ್ರಾಂಚ್ ಬೈ ಸೀಯಿಂಗ್ ದಟ್ ಮಾಲಿ ಬಿಕೇಮ್ ಸೋ ಸ್ಯಾಡ್ and he called all the children and told that there was a ghost in the tree every child they get scared and they ran away but narendra stood there only and he was jumping from one branch to another branch in search of the ghost but he didn't get any ghost after some time he comes to know that it was the plan created by the mali to scare the ಚಿಲ್ಡ್ರನ್ ಹೀ ಕಾಲ್ಡ್ ಆಲ್ ಹೀಸ್ ಫ್ರೆಂಡ್ಸ್ ಆ್ಯಂಡ್ ಟೋಲ್ಡ್ ದಟ್ ದಿಸ್ ವಾಸ್ ದ ಪ್ಲಾನ್ ಮೇಡ್ ಬೈ ದ ಮಾಲಿ ಟು ಕೀಪ್ ದೆಮ್ ಅವೇ ಫ್ರಮ್ ದ ಟ್ರೀ ವಿ ಶುಡ್ ನಾಟ್ ಬಿಲೀವ್ ಎನಿ ಆಫ್ ದ ವರ್ಡ್ಸ್ ವಿಚ್ ವಿಜ್ ಟೋಲ್ಡ್ ಬೈ ದ ಪೀಪಲ್ ಜಸ್ಟ್ ಟು ಸ್ಕೇರ್ ದೆಮ್ ನೌ ಐ ಎಮ್ ರೀಡಿಂಗ್ ಥರ್ಡ್ ಪ್ಯಾರಾಗ್ರಾಫ್ ಇವರು ದೊಡ್ಡವರಾದ ಮೇಲೆ ರಾಮಕೃಷ್ಣ ಪರಮಹಂಸರ ಶಿಷ್ಯರಾದರು ಸ್ವಾಮಿ ವಿವೇಕಾನಂದ ಎಂದು ಅವರು ಹೆಸರಿಸಿದರು ಇವರೊಮ್ಮೆ ಅಮೇರಿಕಾಗೆ ಹೋಗಿದ್ದರು ಅಲ್ಲಿ ಡಾಯರ್ಸನ್ ಎಂಬುವರ ಮನೆಯಲ್ಲಿ ಅತಿಥಿಯಾಗಿ ಉಳಿದುಕೊಂಡರು ಅವರ ಮನೆಯಲ್ಲಿ ಪುಸ್ತಕ ಓದುತ್ತಾ ಕುಳಿತಾಗ ಡಾಯರ್ಸನ್ ಬಂದರು ವಿವೇಕಾನಂದರು ಓದಿನ ಗೊಂಗಿನಲ್ಲಿ ಇವರನ್ನು ಗಮನಿಸಲಿಲ್ಲ ಮುಂದೆ ವಿವೇಕಾನಂದರು ಅವರೊಡನೆ ಮಾತನಾಡಲು ಆರಂಭಿಸಿದರು ಪುಸ್ತಕದ ನೂರಾರು ಸಾಲುಗಳನ್ನು ಅದರಂತೆಯೇ ಉದಾರಿಸುತ್ತಿದ್ದರು ಇದನ್ನು ಕಂಡು ಡಾಯರ್ಸನ್ ಬೆರಗಾದರು ಇದು ಹೇಗೆ ಸಾಧ್ಯ ಎಂದರು ಇದೆಲ್ಲ ಓದುವಾಗಿನ ಏಕಾಗ್ರತೆಯಿಂದ ಸಾಧ್ಯ ಆ ಸಮಯದಲ್ಲಿ ಉರಿಯುವ ಕೆಂಟವನ್ನು ನನ್ನ ಮೇಲೆ ಇಟ್ಟರೂ ಗೊತ್ತಾಗುವುದಿಲ್ಲ ಎಂದರು ವೆನ್ ನರೇಂದ್ರ ಬಿಕಮ್ ಅ ಯಂಗ್ ಬಾಯ್ ಹೀ ಬಿಕೇಮ್ ದ ಸ್ಟೂಡೆಂಟ್ ಆಫ್ ರಾಮಕೃಷ್ಣ ಪರಮಹಂಸ ರಾಮಕೃಷ್ಣ ಪರಮಹಂಸ ಗೀಪ್ ಎಮ್ ದ ನೇಮ್ ಆಫ್ ಸ್ವಾಮಿ ವಿವೇಕಾನಂದ ಒನ್ಸ್ ಈ ವಿಸಿಟೆಡ್ ಅಮೇರಿಕಾ ಆ್ಯಂಡ್ ಸ್ಟೇಡ್ ಇನ್ ದ ಹೌಸ್ ಆಫ್ ಡಾಯರ್ಸನ್ Once Swami Vivekananda sitting in his room and reading book. That time Dyerson entered the room but he didn't notice it. He was deep into the studies. Again Dyerson asked Swami Vivekananda how it is possible that you can't even get distracted while other people coming into your room. Then he said I was deep into the study. If you are keeping a burning fire on me also, I will not get distracted. This is how Swami Vivekananda used to read. He was explaining hundreds of lines from that book. This is possible only when you are concentrating on your studies. Now I am reading the last paragraph of the chapter. ಜನರ ಕಷ್ಟ ಅರಿತರು ಏಳಿ ಎದ್ದೇಳಿ ಎಚ್ಚರಗೊಳ್ಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಶಕ್ತಿಯೇ ಜೀವನ ದೌರ್ಬಲ್ಯವೇ ಮರಣ ಎಂದು ಕರೆ ನೀಡಿದರು ಆಫ್ಟರ್ ಈ ರಿಟರ್ನ್ಸ್ ಟು ಇಂಡಿಯಾ ಹೀ ಟ್ರಾವೆಲ್ಡ್ ಆಲ್ ಥ್ರೂ ದ ಇಂಡಿಯಾ ಆ್ಯಂಡ್ ಹೀ ಟ್ರೈ ಟು ಅಂಡರ್ಸ್ಟ್ಯಾಂಡ್ ದ ಪ್ರಾಬ್ಲಮ್ಸ್ ಆಫ್ ದಿ ಪೀಪಲ್ ಆ್ಯಂಡ್ ಹೀಸ್ ಫೇಮಸ್ ಸ್ಲೋಗನ್ಸ್ ಆರ್ ಏಳಿ ಎದ್ದೇಳಿ ಎಚ್ಚರಗೊಳ್ಳಿ muttu avaragay niladiri. O don't stop anywhere until and unless you achieve your goal. And he gave one more slogan Shaktiye jivana darballeve marana. Strength is a power and weakness is the death. Now let us learn the word meaning ari tili, no, ekagrate tade concentration, kutuhala. ತವಕ ಕ್ಯೂರಿಯಸ್ ಗುಂಗು ತಲ್ಲೀನತೆ ಮುಳುಗುವಿಕೆ ಡೀಪ್ ಇಂಟು ಸ್ಟಡೀಸ್ ತಂಟೆ ಉಪದ್ರವ ಪರಿವೆ ಅರಿವು ನೋಯಿಂಗ್ ಸಮ್ಥಿಂಗ್ ಮಾಲಿ ತೋಟ ಕಾಯುವವ ಗಾರ್ನರ್ ಉಪಾಯ ಯುಕ್ತಿ ಐಡಿಯಾ ಕೆಂಡ ಉರಿಯುತ್ತಿರುವ ಇದ್ದಿಲು ಬರ್ನಿಂಗ್ ಫೈಯರ್ ಗಮನಿಸು ಲಕ್ಷಿಸು ಕಾನ್ಸಂಟ್ರೇಷನ್ ಚಿಂತನೆ ಯೋಚನೆ ಥಿಂಕಿಂಗ್ ಸಮಥಿಂಗ್ ದೌರ್ಬಲ್ಯ ಬಲಹೀನ ವೀಕ್ನೆಸ್ ಬೆರಗು ಆಶ್ಚರ್ಯ ಸರ್ಪ್ರೈಸ್ ಸಿದ್ಧ ಸಮರ್ಥ ರೆಡಿ ನಾವು ಲೆಟಸ್ಟ್ ಲರ್ ದ ಕ್ವೆಶನ್ ಆನ್ಸರ್ ಫಸ್ಟ್ ಕ್ವೆಶನ್ ಬಾಲಕ ನರೇಂದ್ರನ ಮೇಲೆ ಏನು ಹರಿದು ಹೋಯಿತು ವಾಟ್ ಪಾಸ್ಟ್ ಆನ್ ದ ಬಾಯ್ ಆನ್ಸರ್ ಈಸ್ ಹಾವು ಸ್ನೇಕ್ ಪಾಸ್ಟ್ ಆನ್ ಹಿಮ್ ಸೆಕೆಂಡ್ ಕ್ವಶನ್ ನರೇಂದ್ರ ತೋಟದಲ್ಲಿ ಯಾರಿಗಾಗಿ ಕಾದನು ಹೂಮ್ ನರೇಂದ್ರ ವೆಯ್ಟೆಡ್ ಫಾರ್ ಇನ್ ದ ಫಾರ್ಮ್ ಆನ್ಸರ್ ಈಸ್ ಭೂತಕ್ಕಾಗಿ ಟು ಸೀ ದ ಗೋಸ್ಟ್ ಥರ್ಡ್ ಕ್ವಶನ್ ರಾಮಕೃಷ್ಣ ಪರಮಹಂಸರು ನರೇಂದ್ರನನ್ನು ಯಾವ ಹೆಸರಿನಿಂದ ಕರೆದರು ವಾಟ್ ವಾಸ್ ದ ನೇಮ್ ಗಿವನ್ ಬೈ ದಿ ರಾಮಕೃಷ್ಣ ಪರಮಹಂಸ ಟು ನರೇಂದ್ರ ಆನ್ಸರ್ ಈಸ್ ಸ್ವಾಮಿ ವಿವೇಕಾನಂದ ಫೋರ್ತ್ ಕ್ವೆಶನ್ ಸ್ವಾಮಿ ವಿವೇಕಾನಂದ ಜನರಿಗೆ ಕೊಟ್ಟ ಸಂದೇಶವೇನು ವಾಟ್ ವಾಸ್ ದ ಮೆಸೇಜ್ ಗಿವನ್ ಬೈ ದಿ ಸ್ವಾಮಿ ವಿವೇಕಾನಂದ ಟು ದ ಪೀಪಲ್ ಆಫ್ ಇಂಡಿಯಾ ಆನ್ಸರ್ ಈಸ್ ಶಕ್ತಿಯೇ ಜೀವನ ದೌರ್ಬಲ್ಯವೇ ಮರಣ ಸ್ಟ್ರೆಂತ್ ಈಸ್ ಲೈಫ್ ವೀಕ್ನೆಸ್ ಈಸ್ ಡೆತ್ ಫಿಫ್ತ್ ಕ್ವೆಶನ್ ಸ್ವಾಮಿ ವಿವೇಕಾನಂದ ಜನರ ಕಷ್ಟ ಹೇಗೆ ಹರಿದರು ಹೌ ಸ್ವಾಮಿ ವಿವೇಕಾನಂದ understand the problems of people answer is daishadatumba janara janarakashta aritaru means he travelled throughout the country and understood the problems of the people hello children i have given the uh, question answer in the written form where you need to take out the questioning word which i have marked with the pink colour sketch pen and then ಇನ್ಸ್ಟೆಡ್ ಆಫ್ ದಟ್ ಯು ಹ್ಯಾವ್ ಟು ಪುಟ್ ದ ಕೀ ವರ್ಡ್ ವಿಚ್ ಹ್ಯಾವ್ ಗಿವನ್ ಆಸ್ ಅ ಆನ್ಸರ್ ಆ್ಯಂಡ್ ರೈಟ್ ಇಟ್ ಇನ್ ಅ ಫುಲ್ ಸೆಂಟೆನ್ಸ್ ನಾವು ಲೆಟಸ್ ಲರ್ನ್ ದ ಹೂ ಸೆಡ್ ದಿಸ್ ಟು ಹೂಮ್ ಪ್ರಾಣಿಗಳ ತಂಟಿಗೆ ಹೋಗದಿದ್ದರೆ ಅವು ನಮ್ಮನ್ನು ಏನೂ ಮಾಡುವುದಿಲ್ಲ ಇಫ್ ಯು ಆರ್ ನಾಟ್ ಟ್ರಬಲಿಂಗ್ ದ ಅನಿಮಲ್ಸ್ ದೇ ಆರ್ ಆಲ್ಸೋ ನಾಟ್ ಗೊ ನ ಟ್ರಬಲ್ ಅಸ್ ಈ ಮಾತನ್ನು ನರೇಂದ್ರ ತನ್ನ ಗೆಳೆಯರಿಗೆ ಹೇಳಿದನು ದಿಸ್ ವಾಸ್ ಸೆಡ್ ಬೈ ನರೇಂದ್ರ ಟು ಹಿಸ್ ಫ್ರೆಂಡ್ಸ್ ಸೆಕೆಂಡ್ ಕ್ವೆಶನ್ ಭಯದ ಮಾತುಗಳನ್ನು ನಂಬಬಾರದು ವಿ ಶುಡ್ ನಾಟ್ ಬಿಲೀವ್ ದ ಸ್ಕೇರಿ ವರ್ಡ್ಸ್ ಆಫ್ ದಿ ಪೀಪಲ್ ಈ ಮಾತನ್ನು ನರೇಂದ್ರ ತನ್ನ ಗೆಳೆಯರಿಗೆ ಹೇಳಿದನು ದಿಸ್ ವಾಸ್ ಆಲ್ಸೋ ಸೆಡ್ ಬೈ ನರೇಂದ್ರ ಟು ಹೆಸ್ ಫ್ರೆಂಡ್ಸ್ ಥರ್ಡ್ ಒನ್ ಇದು ಹೇಗೆ ಸಾಧ್ಯ ಹೌ ಈಸ್ ಇಟ್ ಪಾಸಿಬಲ್ ಈ ಮಾತನ್ನು ಡಾಯರ್ಸನ್ ಸ್ವಾಮಿ ವಿವೇಕಾನಂದರಿಗೆ ಹೇಳಿದರು ದಿಸ್ ವಾಸ್ ಸೆಡ್ ಬೈ ಡಾಯರ್ಸನ್ ಟು ಸ್ವಾಮಿ ವಿವೇಕಾನಂದ ಫೋರ್ತ್ ಕ್ವೆಶನ್ ಶಕ್ತಿಯೇ ಜೀವನ ದೌರ್ಬಲ್ಯವೇ ಮರಣ ಸ್ಟ್ರೆಂತ್ ಇಸ್ ದ ಲೈಫ್ ವೀಕ್ನೆಸ್ ಇಸ್ ದ ಡೆತ್ ಈ ಮಾತನ್ನು ಸ್ವಾಮಿ ವಿವೇಕಾನಂದ ಜನತೆಗೆ ಹೇಳಿದರು ದೀಸ್ ವರ್ಡ್ ಸೆಡ್ ಬೈ ಸ್ವಾಮಿ ವಿವೇಕಾನಂದ ಟು ದಿ ಪೀಪಲ್ ನಾವು ಲೆಟಸ್ ಲರ್ನ್ ದ ಓನ್ ಸೆಂಟೆನ್ಸ್ ಫಸ್ಟ್ ವರ್ಡ್ ಸಿದ್ಧನಾಗು ಗೆಟ್ ರೆಡಿ ನಾನು ಪರೀಕ್ಷೆಗೆ ಸಿದ್ಧನಾದೆ ಐ ಗೆಟ್ ರೆಡಿ ಫಾರ್ ಎಕ್ಸಾಮ್ ಸೆಕೆಂಡ್ ಒನ್ ಏಕಾಗ್ರತೆ ಕಾನ್ಸಂಟ್ರೇಷನ್ ನಾನು ಏಕಾಗ್ರತೆಯಿಂದ ಓದುತ್ತೇನೆ ವೆನ್ ಎವರ್ ಆಮ್ ರೀಡಿಂಗ್ ಐ ಅಲ್ ಕಾನ್ಸಂಟ್ರೇಟ್ ಆ್ಯಂಡ್ ರೀಡ್ ಥರ್ಡ್ ಒನ್ ಕಣ್ಮುಚ್ಚಿ ನಾನು ಕಣ್ಮುಚ್ಚಿ ಧ್ಯಾನ ಮಾಡುತ್ತೇನೆ ಐ ಮೆಡಿಟೇಟ್ ವಿತ್ ಕ್ಲೋಸಿಂಗ್ ಮೈ ಐಸ್ ಕುತೂಹಲ ಕ್ಯೂರಿಯಸ್ ನನಗೆ ಕುತೂಹಲ ಇದೆ ಐ ಹ್ಯಾವ್ ಕ್ಯೂರಿಯಾಸಿಟಿ ಫಿಫ್ತ್ ಒನ್ ಉಪಾಯ ಐಡಿಯಾ ನನಗೆ ಒಂದು ಉಪಾಯ ಬಂತು ಐ ಗಾಟ್ ಅನ್ ಐಡಿಯಾ Now, let us do the multiple choice question, page number 17. Narendra dash madhu mai mele haavu tu. What he was doing when the snake passed on him? Option 1. Dhyana. While doing meditation. Second question. Narendra nige bhutadabagage dashit tu. What he was having towards the ghost? Answer is Kuthu hala. He was curious about the ghost. ಥರ್ಡ್ ಕ್ವೆಶನ್ ನರೇಂದ್ರನು ನಾನು ಡ್ಯಾಶ್ ಉರಿಯುವ ಕೆಂಡವನ್ನು ನನ್ನ ಮೇಲಿಟ್ಟರೂ ಗೊತ್ತಾಗುವುದಿಲ್ಲ ಆನ್ಸರ್ ಈಸ್ ಫಸ್ಟ್ ಒನ್ ಓದುವಾಗ ವೆನ್ ಐ ಆಮ್ ರೀಡಿಂಗ್ ಇಫ್ ಯು ಆರ್ ಕೀಪಿಂಗ್ ಅ ಬರ್ನಿಂಗ್ ಫೈರ್ ಆಲ್ಸೋ ಐಲ್ ನೆವರ್ ಕಮ್ ಟು ನೋ ಫೋರ್ತ್ ಒನ್ ಶಕ್ತಿಯೇ ಜೀವನ ದೌರ್ಬಲ್ಯವೇ ಡ್ಯಾಶ್ ಮರಣ ಆಪ್ಷನ್ ಕ ದಟ್ ಈಸ್ ಲೈಫ್ ಈಸ್ ಸ್ಟ್ರೆಂತ್ ವೀಕ್ನೆಸ್ ಇಸ್ ಡೆತ್ ನಾವು ಲೆಟರ್ ಸಿ ದ ಆಪೋಸಿಟ್ ವರ್ಡ್ಸ್ ಕಷ್ಟ ಸುಖ ಜನನ ಮರಣ ಕೀರ್ತಿ ಅಪಕೀರ್ತಿ ಆಸೆ ನಿರಾಸೆ ನಾವು ಅಸ್ ಲರ್ನ್ ಹೌ ಟು ಸ್ಪ್ಲಿಟ್ ಆ್ಯಂಡ್ ರೈಟ್ ಫಸ್ಟ್ ಒನ್ ಒಂದು ಹಾವು ಪ್ಲಸ್ ಒಂದು ನರೇಂದ್ರ ನರ ಪ್ಲಸ್ ಇಂದ್ರ ನೂರಾರು ನೂರು ಪ್ಲಸ್ ಆರು ಹೀಗೆಂದರು ಹೀಗೆ ಪ್ಲಸ್ ಅಂದರು ಲಾಸ್ಟ್ ಟೆಕ್ಸ್ಟ್ ಬುಕ್ ಆ್ಯಕ್ಟಿವಿಟಿ ಈಸ್ ಫೈಂಡ್ ದ ಕರೆಕ್ಟ್ spelling of the words. I have underlined the words which pronounce it properly. Havu Odu Huduga Bharata Atithi. Children, I have covered all the lesson and textbook activity of the Rabalaka Narendra in this video. If you need more information or any question answer, kindly write into the comments I will try to answer the questions. I would like to keep the videos very short and crisp so that children can learn very quickly. Kindly subscribe and share the videos with your friends. Thank you.